Amithsah ಮತ್ತೆ DKShivakumar ಒಂದೇ ವೇದಿಕೆ ಹಂಚ್ಕೊಂಡಿದ್ದಾರೆ, ಬಹಳಷ್ಟು ಚರ್ಚೆ ಆಗ್ತಾ ಇದೆ ಸರ್. Amithsah ಅವರು ಮತ್ತೆ DKShivakumar ಅವರು ಒಂದೇ ವೇದಿಕೆ ಹಂಚ್ಕೊಂಡಿದ್ದಾರೆ.
ನೋಡ್ರಿ, ನಾನು ಈಗಾಗಲೇ ಅಸೆಂಬ್ಲಿಯಲ್ಲಿ ಹೇಳಿದ್ದೀನಿ, DKShivakumar ಬೇರೆ ಥರ ಕಾಂಗ್ರೆಸ್ ಲೀಡರ್ ಅಲ್ಲ. ಅವ್ರದ್ದು ಜಾಯಮಾನನೇ ಒದ್ದು ಕಿತ್ಕೊಳೋ ಜಾಯಮಾನ ಅವ್ರದ್ದು ಯಾವಾಗಲೂ. ಈಗ ಕುಂಭಮೇಳಕ್ಕೆ ಹೋಗಬೇಡ ಅಂತ ಹೇಳಿದ್ರು ಖರ್ಗೆ ಅವರು, ಹೋದರು. ಏನು ಮಾಡಿದ್ರು ಅವರು? ಏನು ಮಾಡಿದ್ರು? ಪ್ರಧಾನಮಂತ್ರಿನ ಭೇಟಿ ಮಾಡಿದ್ರು. ಆಗಲೂ ಕಾಮೆಂಟ್ ಬಂತು ಎಲ್ಲ ಕಡೆ. ಒಬ್ಬ ಮಂತ್ರಿ ಹೋಗಿ ಪ್ರಧಾನಮಂತ್ರಿ ಭೇಟಿ ಮಾಡ್ತಾರೆ ಅಂದರೆ ಅರ್ಥ ಇಡತ್ತೆ, ಮುಖ್ಯಮಂತ್ರಿಗಳೇ ಕಷ್ಟ ಅಂಥದ್ದು ಮಂತ್ರಿ ಹೋಗಿ ಭೇಟಿ ಮಾಡಿದ್ರು, ಏನು ಮಾಡಲಿಲ್ಲ ಇವರು. ಅಲ್ಲಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿನ ಹಾಡಿ ಹೊಗಳಿದ್ರು. ಈ ಥರದ ಅರೇಂಜ್ಮೆಂಟನ್ನು ನಾನು ನೋಡೋಕ್ಕೆ ಸಾಧ್ಯ ಇಲ್ಲ, ಒಳ್ಳೆ ಅರೇಂಜ್ಮೆಂಟ್ ಮಾಡಿದ್ದಾರೆ ಅಂತ. ಅಲ್ಲಿ ಉಳಿದವರೆಲ್ಲ ಕಾಂಗ್ರೆಸ್ ಅವರು ಟೀಕೆ ಮಾಡಿದರು, ನೀರು ಸರಿ ಇಲ್ಲ, ನೀರು ಸರಿ ಇರಲಿಲ್ಲ, ಟೆಂಟ್ ಸರಿ ಇರಲಿಲ್ಲ, ಅಲ್ಲಿ ಫೈರ್ ಇಂಜನ್ ಸರಿ ಇರಲಿಲ್ಲ, ಕುಡಿಯೋ ನೀರು, ಇವೆಲ್ಲ ಕಾಮೆಂಟ್ಗಳಾಗ್ತವೆ. ಆದರೆ DKShivakumar ಎಲ್ಲವೂ ಸರಿ ಇದೆ, ವೆರಿ, ನಾನು ಮಾರ್ಕ್ಸ್ ಕೊಡೋದಾದರೆ ಇದಕ್ಕೆ ಫಸ್ಟ್ ಕ್ಲಾಸ್ ಮಾರ್ಕ್ಸನ್ನು ಕೊಡ್ತೀನಿ ಅಂತ ಹೇಳಿದ್ರು. ಏನು ಮಾಡಿಲ್ಲ. ಈಗ ಈಶಾ ಫೌಂಡೇಶನ್ಗೆ ಹೋಗಿದ್ದಾರೆ, ಪಕ್ಕದಲ್ಲೇ ಕೂತಿದ್ದಾರೆ. All India general secretary comment ಮಾಡಿದ್ದಾರೆ ಕಾಂಗ್ರೆಸ್ ಅವರು. ಕಾಮೆಂಟ್ ಮಾಡಿದ್ರೆ ಏನು ಉಪಯೋಗ ಆಗಲ್ರಿ. ದಮ್ಮಿದ್ರೆ ನಿಮಗೆ ಕಾಂಗ್ರೆಸ್ ಅವ್ರಿಗೆ ಸಸ್ಪೆಂಡ್ ಮಾಡಿ. ಹಂಗಾರೆ ಡಿ ಕೆನ ಸಸ್ಪೆಂಡ್ ಮಾಡ್ತೀರಾ? ಮಾಡಿ ಮಾಡಿ. ನಾವ್ಯಾಕೆ ನಾ ನೋಡಿ,
ಅಲ್ಲ, ನಿಮ್ ಪಕ್ಷಕ್ಕೆ ಬರ್ತಾರೆ ಅಂತ ಒಂದು ಟಾಕ್ ನಡೀತಾ ಇದೆಯಲ್ಲ ಸರ್, ಈಗ ಏಕನಾಥ್ ಶಿಂದೆ ಆಗ್ತಿದಾರೆ ಅಂತ.
ಈಗ ನಾವು ನಮ್ಮ ಪಕ್ಷದ ಆ ಥರ ಯಾವುದನ್ನು ಕೂಡ ಅವ್ರ ಜೊತೆ ಮಾತಾಡಿರುವಂಥ ಸೂಚನೆ ನಮಗಂತೂ ಇಲ್ಲ. ಫಸ್ಟು ಅವರು ಕಾಂಗ್ರೆಸ್ಸಿಂದ ಸಸ್ಪೆಂಡ್ ಮಾಡಲಿ, ಮುಂದೆ ನೋಡೋಣ ಏನು ಮಾಡೋದು, ಮುಂದೆ ನೋಡೋಣ.
ಬಂದ್ರೆ ಸರ್ ಬಂದ್ರೆ ಸರ್ ಸರ್ ಬಂದ್ರೆ ಸರ್ sir ಬಂದ್ರೆ ಸರ್ ಸ್ವಾಗತ ಮಾಡ್ತೀರಾ ಸರ್?
Sir sir D K Shivakumar ಅವರು ಕರ್ನಾಟಕದ ಏಕನಾಥ್ ಶಿಂದೆ ಆದ್ರೆ ಒಪ್ಕೊಳ್ತೀರಾ ನೀವು?
ಗ್ಯಾರಂಟಿ. ಅವ್ರು ಶಿಂದೆನೆ, ಯಾಕೆ ಆದರೆ ಅಂತ ಹೇಳ್ತೀಯ? ಅವರು ಶಿಂದೆನೆ, ಆದರೆ ಅಂತ ಹೇಳ್ಬೇಡಿ, ಶಿಂದೆನೆ.
ಅಲ್ಲ ಸರ್, ಬಂದ್ರೆ ಸ್ವಾಗತಿಸ್ತೀರಾ ಸರ್?
ಹೇಗೆ ಸರ್, ಹೇಗೆ ಸರ್?
ನೋಡೋಣ ರಾಜಕೀಯ ಏನೇನು ನಡೀತೋ. ಫಸ್ಟು ಕಾಂಗ್ರೆಸ್ ಅವರು ಈ ರಿಯಾಕ್ಷನ್ ಏನು ಮಾಡ್ತಾರೋ ನೋಡೋಣ. ಅದ್ರ ಮೇಲೆ ನಮ್ಮ ಕೇಂದ್ರದ ನಾಯಕರಿದ್ದಾರೆ, ಕೇಂದ್ರದ ನಾಯಕರು ತೀರ್ಮಾನ ತಗೊಂತಾರೆ.
ಸರ್ ಮತ್ತೇನಾದ್ರು sir
ನಾವು ರಾಜ್ಯ ಮಟ್ಟದಲ್ಲಿ ಯಾವುದೇ ತೀರ್ಮಾನವನ್ನು ತೆಗೆದುಕೊಳ್ಳಲ್ಲ.
Sir D C C bank ಅಲ್ಲಿ
sir sir sir
ಇಲ್ಲ ಇಲ್ಲ, ನಾವ್ಯಾರು ಕರೆದಿಲ್ಲ, ನಾವ್ಯಾರು DKShivakumar ಅವ್ರನ್ನ ಕರೆದಿಲ್ಲ.
sir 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 ಮತ್ತೇನಾದ್ರು ಆಪರೇಷನ್ ಕಮಲ ಸ್ಟಾರ್ಟ್ ಆಗ್ತಿದೆಯಾ ಸರ್?
ಕೇಂದ್ರದ ನಾಯಕರ ತೀರ್ಮಾನ, ನಮ್ಮ ತೀರ್ಮಾನ ಅಲ್ಲ ಅದು.
ಸರ್ ಸರ್ ಮತ್ತೇನಾದ್ರು ಆಪರೇಷನ್ ಕಮಲ ಸ್ಟಾರ್ಟ್ ಆಗ್ತಿದೆಯಾ ಸರ್ ರಾಜ್ಯದಲ್ಲಿ ಈಗ?
ಎಲ್ಲಿ ನಮ್ಗೆ ಅವಶ್ಯಕತೆ ಇಲ್ಲ ಅದು.
Sir, Mandya D C C bank ಸಾಕಷ್ಟು ಹಗರಣಗಳು ನಡೀತಾ ಇದೆ ಸರ್.
ಒಂದೇ ನಿಮಿಷ ತಗೊಳ್ಳಿ, ಹೇಳ್ಬಿಡು ಫಸ್ಟ್, ಇದ್ರದ್ದು ಹೇಳ್ಬಿಡಿ, ಆಮೇಲೆ ಹೇಳ
ಭ್ರಷ್ಟಾಚಾರಕ್ಕೆ ಎಡೆ ಮಾಡ್ಕೊಡ್ತಾ ಇದೆ.
ಸರ್.
ಇನ್ನೊಂದ್ಸರಿ ಹೇಳ್ತೀನಿ.